ಶಿವಮೊಗ್ಗದ ಕಿಶನ್ ಹ್ಯಾಂಡಿಕ್ರಾಫ್ಟ್ಸ್ಗೆ 40 ವರ್ಷ ಪೂರೈಸಿದ ಸಂಭ್ರಮ. ಈ ಹಿನ್ನೆಲೆಯಲ್ಲಿ ಶಿವಮೊಗ್ಗದಲ್ಲಿ ಜನವರಿ 26ರಂದು ನಂದಿ ಬಿಲ್ಡಿಂಗ್ಸ್ನಲ್ಲಿ ಕಿಶನ್ ವರ್ಲ್ಡ್ಸ್ ಆಫ್ ಹ್ಯಾಂಡಿಕ್ರಾಫ್ಟ್ ಎಂಬ ನೂತನ ಶೋರೂಮ್ ಉದ್ಘಾಟನೆಗೊಳ್ಳಲಿದೆ. ಈ ಉದ್ಘಾಟನಾ ಸಮಾರಂಭವನ್ನ ಡಾಕ್ಟರ್ ಶ್ರೀ ಬಸವ ಮರುಳಸಿದ್ದ ಸ್ವಾಮೀಜಿಗಳು ನೆರವೇರಿಸಲಿದ್ದಾರೆ ಎಂದು ಉದ್ಘಾಟನಾ ಸಮಾರಂಭದ ಕುರಿತು ಕಿಶನ್ ವರ್ಲ್ಡ್ಸ್ ಆಫ್ ಹ್ಯಾಂಡಿಕ್ರಾಫ್ಟ್ನ ಮಾಲೀಕರಾದ ರವಿ ಕಿಶನ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದಾರೆ.
ಆತ್ಮೀಯರೇ, ನಮ್ಮ ಸಂಸ್ಥೆ ಕಿಶನ್ ಹ್ಯಾಂಡಿಕ್ರಾಫ್ಟ್ಸ್ಗೆ ಈಗ 40 ವರ್ಷಗಳನ್ನು ಪೂರೈಸಿದ ಸಂಭ್ರಮ. ಕಳೆದ 40 ವರ್ಷಗಳಲ್ಲಿ ಕರಕುಶಲ ವ್ಯಾಪಾರದಲ್ಲಿ ಅತ್ಯಂತ ವಿನೂತನ ಮತ್ತು ವಿಶಿಷ್ಟ ಶೈಲಿಯ ಕಲಾಕೃತಿಗಳನ್ನು ಗ್ರಾಹಕರಿಗೆ ನೀಡುವಲ್ಲಿ ನಮ್ಮ ಸಂಸ್ಥೆ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದೆ. ಶಿವಮೊಗ್ಗ ನಗರದಲ್ಲಿರುವ ನೆಹರು ರಸ್ತೆಯಲ್ಲಿ ತನ್ನ ವೈವಿಧ್ಯಮಯ ಕಲಾಕೃತಿಗಳ ಮಳಿಗೆಯಲ್ಲಿ ದೇಶ ವಿದೇಶಾದ್ಯಂತ ಮನೆ ಮಾತಾಗಿರುವ ಕಿಶನ್ ಹ್ಯಾಂಡಿಕ್ರಾಫ್ಟ್ಸ್ 1996ರಲ್ಲಿಯೇ ರಾಜ್ಯ ಪ್ರಶಸ್ತಿಗೆ ಭಾಜನರಾಗಿರುವ ಸಂಸ್ಥೆ. ಮೇರು ನೈಪುಣ್ಯ ಹೊಂದಿರುವಂತಹ ಕಲಾಕೃತಿಗಳ ಕಲಾವಿದರ ವಿಶಿಷ್ಟ ಕಲಾಕೃತಿಗಳನ್ನು ಗ್ರಾಹಕರಿಗೆ ತಲುಪಿಸುವಲ್ಲಿ ಕಿಶನ್ ಹ್ಯಾಂಡಿಕ್ರಾಫ್ಟ್ಸ್ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ. ಕಿಶನ್ ಸಮೂಹ ಸಂಸ್ಥೆಗಳ ಸ್ಥಾಪಕರಾದ ದಿವಂಗತ ಬೆಳಗಿ ರಾಮಣ್ಣ ಗುಡಿಗಾರ್ ಇವರು ಕರ್ನಾಟಕದ ರಾಜಕೀಯ ಶಕ್ತಿ ಕೇಂದ್ರ ವಿಧಾನಸೌಧದಲ್ಲಿ ಮಾನ್ಯ ಸಭಾಪತಿಗಳು ಆಸೀನರಾಗುವಂಥ ಪೀಠವನ್ನು ನಿರ್ವಹಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದವರು. ಹಾಗೆಯೇ ಕರ್ನಾಟಕ ರಾಜ್ಯದಾದ್ಯಂತ ನಡೆದಂಥ ಸಾವಿರಾರು ಸಭೆ ಸಮಾರಂಭಗಳಿಗೆ ನೆನಪಿನ ಕಾಣಿಕೆ, ಹಾರಗಳನ್ನು, ಶಾಲುಗಳನ್ನು ಪೂರೈಸಿದಂಥ ಖ್ಯಾತಿ ನಮ್ಮ ಸಂಸ್ಥೆಗಿದೆ. ಇಡೀ ರಾಜ್ಯಕ್ಕೆ ಶ್ರೀಗಂಧದ ಬೀಡು ಎಂಬ ಹೆಸರನ್ನು ತಂದುಕೊಟ್ಟಂಥ ಶ್ರೀಗಂಧದ ಮೇರು ಕಲಾಕೃತಿಗಳು, ಬೀಟೆಯ ಮಂಟಪಗಳು, ಹಿತ್ತಾಳೆ ಮತ್ತು ಕಂಚಿನ ಅಲಂಕಾರಿಕ ವಸ್ತುಗಳು, ನೆನಪಿನ ಕಾಣಿಕೆಗಳು ಹಾಗೂ ಚನ್ನಪಟ್ಟಣದ ಆಟಿಕೆಗಳಿರ್ಬೋದು, ಇಂತಹ ಎಲ್ಲ ಕಲಾಕೃತಿಗಳನ್ನು ಒಂದೇ ಸೂರಿನ ಅಡಿಯಲ್ಲಿ ಮಾರಾಟ ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಈ ನಮ್ಮ ಸಂಸ್ಥೆ 40 ವರ್ಷಗಳನ್ನು ಪೂರೈಸಿರುವ ಸಂಭ್ರಮದಲ್ಲಿ ಈಗ ನಮ್ಮ ಗ್ರಾಹಕರಿಗೆ ಇನ್ನೂ ಹೆಚ್ಚಿನ ಸೇವೆಯನ್ನು ನೀಡುವ ನಿಟ್ಟಿನಲ್ಲಿ ಇನ್ನೂ ವಿಶಾಲವಾದ ಶೋರೂಮ್ನಲ್ಲಿ ಕಿಶನ್ ವರ್ಲ್ಡ್ ಆಫ್ ಹ್ಯಾಂಡಿಕ್ರಾಫ್ಟ್ಸ್ ಎಂಬ ಒಂದು ನೂತನ ಉದ್ಯಮವನ್ನು ಆರಂಭಿಸ್ತಾ ಇದ್ದೇವೆ. ಈ ಉದ್ಯಮದ ಉದ್ಘಾಟನೆಯನ್ನು ಶ್ರೀ ಬಸವಕೇಂದ್ರ ಸ್ವಾಮೀಜಿಗಳು ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಎಸ್ ಮಧು ಬಂಗಾರಪ್ಪನವರು, ಕರ್ನಾಟಕ ರಾಜ್ಯ ಸಚಿವರು, ಇವರು ನೆರವೇರಿಸಲಿದ್ದಾರೆ. ಹಾಗೆಯೇ ಶ್ರೀ BY Raghavendra, Shivamogga ಸಂಸದರು ಹಾಗೂ ಶ್ರೀ ಎಸ್ ರುದ್ರೇಗೌಡ, ಮಾನ್ಯ ವಿಧಾನ ಪರಿಷತ್ ಶಾಸಕರು, ಶ್ರೀ DS Arun, Shri ವಿಧಾನ ಪರಿಷತ್ ಶಾಸಕರು ಹಾಗೂ ಶ್ರೀ ಎನ್ ಗೋಪಿನಾಥ್, ಶಿವಮೊಗ್ಗ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಅಧ್ಯಕ್ಷರು, ಶ್ರೀ BA Ranganath, Nehru ರಸ್ತೆ ವರ್ತಕರ ಸಂಘದ ಅಧ್ಯಕ್ಷರು ಇವರು ಉಪಸ್ಥಿತರಿರಲಿದ್ದಾರೆ. ಹಾಗೆಯೇ ನಮ್ಮ ಶಿವಮೊಗ್ಗ ನಗರದ ಜನಪ್ರಿಯ ಶಾಸಕರಾದ ಶ್ರೀ ಎಸ್.ಎನ್. ಚನ್ನಬಸಪ್ಪ ಇವರು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ.